ಸ್ವಲ್ಪ ಹಿಂದೆ ಬರಪ್ಪ ನೀನು.
ಕೋಡಿ ಇಲ್ಲ ಅಣ್ಣ, ಇದು
ಕೋಡಿ ಇತ್ತು, ಕೋಡಿ ಬಿದ್ದೆ ಸ್ವಲ್ಪ.
ಯಾವ್ದು ಕೋಡಿ ಯಾವುದು?
ಲೀಕೇಜ್ ಇತ್ತು.
ಬಂದು ಒಂದು ಸ್ವಲ್ಪ ಮಣ್ಣು ಹಾಕೋದು ಸುಮ್ಮನೆ. ನಾವು ಬೆಳಿಗ್ಗೆನೂ ಫೋನ್ ಮಾಡಿದ್ವಿ.
ಇದಕ್ಕಿಂತ ಹೆಚ್ಚಾಗಿ ಏನಾಗಿದೆ ಇಲ್ಲಿ ರೈತ ಬೆಳೆಗಳೆಲ್ಲ
ಬೆಳಿಗ್ಗೆನೂ ಫೋನ್ ಮಾಡಿದ್ವಿ. ಫುಲ್ಲು ನಮ್ಮ ಬಾವಿ ಎಲ್ಲ ಮುಚ್ಚೋಗಿದೆ, ಮೋಟರ್ಗಳೆಲ್ಲ ಕೊಚ್ಚೋಗಿದೆ, ಈ ಥರ ಆಗಿದೆ ಸರ್. ಇವ್ರದ್ದು ಟೊಮೊಟೊ ಎಲ್ಲ ಹೋಗಿದೆ ನವೀನ ಅಂತ. ಆಮೇಲೆ ವಿಲೇಜ್ ಅಕೌಂಟೆಂಟ್ಗೆ ಹೇಳಿದ್ರೆ ಅವ್ರು ವಿಲೇಜ್ ಅಕೌಂಟೆಂಟ್ ರೆಸ್ಪಾನ್ಸ್ ಮಾಡಲ್ಲ. ಇವ್ರು ಸರ್ ಫೋನ್ ಮಾಡಿ ಹೇಳಿದ್ದಾರೆ ಮಧ್ಯಾಹ್ನ.
ಸರ್ ಬೆಳಿಗ್ಗೆ 6:45ಗೆ ಫೋನ್ ಮಾಡ್ತೀವಿ ಸರ್. ನಾನು ವಾಟ್ಸಪ್ ಎಲ್ಲ ಹಾಕಿ ಅವ್ರು ಬಂದಿದ್ದು 11 ಗಂಟೆಗೆ ಸರ್. ಬೆಳಿಗ್ಗೆ ಬೆಳಿಗ್ಗೆ ಬಂದು ನಾನು ನೋಡಿ ಹಿಂಗಾಗೈತೆ ಅಂತ ಫೋನ್ ನನ್ನ ಹತ್ರ ಐತೆ ಸರ್. ಅಲ್ವಾ ಇದು ಮಾಡಿ ಹಾಕಿಸ್ತಾ
ಪರಿಹಾರ ಕೊಡೋದು 3,000 4,000 ಕೊಡ್ತಾರೆ, ಅದನ್ನೇ.
ಅಲ್ಲ, ಅವ್ರು ಫೋನ್ ಮಾಡಿದ್ರು ಲೆಕ್ಕಕ್ಕೆ ತಗೋತಾ ಇಲ್ಲ. ಈಗ ಇದ್ರಲ್ಲೂ ರಾಜಕೀಯ.
ಅಣ್ಣ, ಇಲ್ಲೂ ಏನ್ ರಾಜಕೀಯ ಮಾಡ್ತಾರೆ ಅಣ್ಣ. ಸುರೇಶ್ ಗೌಡ್ರು ಮಾತು ಕೇಳಿದ್ರೆ ಯಾರು ಮಾತು ಕೇಳ್ತಾ ಇಲ್ಲ ಇಲ್ಲಿ ಅಧಿಕಾರಿಗಳು.
ಒಬ್ಬ VA ಕೇಳ್ತಾ ಇಲ್ಲ ಅಂದ್ರೆ ಲೆಕ್ಕ
ಇಲ್ಲಿ ಅಂತಲ್ಲ, ಇಡೀ ರಾಜ್ಯವೇ.
ನಾವೇ ನಮ್ಮಂತದ್ದು ಏನಣ್ಣ ಮಾಡೋದು?
ನಾವು ನಿಮ್ನೆ ನಂಬ್ಕೊಂಡು ಏನ್ ಮಾಡೋದು?
ನಾನು ಮೀನ್ ಸಾಕಕ್ಕೆ ಬಂದ್ ಮಾಡ್ಕೊಂಡಿದ್ದೆ, ಎಲ್ಲಾನು ಮಾಡ್ಕೊಂಡೋಯ್ತು. ನಮ್ದೇ ಫಸ್ಟ್ ಇದೆ ಸರ್ ಇದು, ಎಲ್ಲಾನು ಹೊಡ್ಕೊಂಡೋಯ್ತು. ಬಾವಿ ಇತ್ತು ಸರ್ ಒಂದು ಹಳೆ ಕಾಲದಿಂದ, ಅದೆಲ್ಲ ಇದಾಗೋಯ್ತು ಸರ್. ಒಂದ ನಮ್ಮೂರಲ್ಲಿ ಒಂದು 12 ಜನ ಇತ್ತು. ಇನ್ನು ಉಳ್ಳಿಗಂಗಳಿಗೆ
ಬನ್ನಿ ಮಾಹಿತಿ ಕೊಡಿ, ಮುಂದಕ್ಕೆ ಹೋಗಿರೋದು.
ಬೆಳೆ ಏನಾಕಿದ್ರೆ?
ಟೊಮೊಟೊ ಸರ್, ಎಲ್ಲ ಟೊಮೊಟೊ, ಭತ್ತ, ಟೊಮೊಟೊ, ಈರುಳ್ಳಿ, ಭತ್ತ, ತೆಂಗಿನಕಾಯಿ.
ಅವತ್ತು ಮಾತ್ರ ಒಮ್ಮೆ ಬಂದ್ಬಿಟ್ರೆ ಇನ್ನು ಅದಕ್ಕೆ ಇದ್ರ ಸಂಬಂಧಪಟ್ಟ ಒಬ್ರು ಇಲ್ಲಿ.
ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ರೆಸ್ಪಾನ್ಸೇ ಇಲ್ಲ. ಯಾರ್ದು ಬೇಕು ಅವ್ರು ಮಾಡ್ಕೊಂಡು ನಿಮ್ದು ತೋಟಗಾರಿಕೆಗೆ ಹೋಗಿ ತಹಸೀಲ್ದಾರ್ ಅರ್ಜಿ ಕೊಡಿ, ಅವರು ಕೊಡಿ, ಇವರು ಕೊಡಿ ಅಂತ ಹೇಳೋದು. ಬೇಕಾದಂತವ್ರನ್ನ ಮಾಡೋನೆ. ಒಬ್ಬ VA ನಿಮ್ಮ ಮಾತಿಗೆ ಬೆಲೆ ಇಲ್ಲ ಇವತ್ತು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ.
ಯಾಕಣ್ಣ ನೀವು ಒಬ್ಬ ತಾಲೂಕ್
ಈಗ
ಸರ್, ಈ ತೋಟಗಾರಿಕೆ ಅವ್ರಿಗೆ ಹೇಳಿದ್ರೆ ಅವರು ವಿಲೇಜ್ ಅಕೌಂಟೆಂಟ್ ಹೇಳಿ ಅಂತ ಹೇಳ್ತಾರೆ.
ಅಣ್ಣ, ಈಗ ನಾವು ನಿಮ್
ನಾವು ನಿಮ್ ನಂಬ್ಕೊಂಡಿದೀವಿ, ಈಗ ನಾವ್ ಯಾರನ್ನ ನಂಬ್ಕೋಬೇಕು ಅನ್ನೋದೇ ಗೊತ್ತಿಲ್ವಲ್ಲ.
ತೋಟಗಾರಿಕೆ ಅವ್ರಿಗೆ ಹೇಳ್ರಿ ಅಂತಾರೆ. ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ.
ಎಸ್ಟಿಮೇಟ್ ಮಾಡ್ಕೊಡೋರು ತೋಟಗಾರಿಕೆಯವರೇ, ಅವರೇ ಮಾಡ್ಕೊಡೋರು ತೋಟಗಾರಿಕೆ.
ಎಷ್ಟು ಜನ ಡ್ಯಾಮೇಜ್
ನೋಡಿ ಸರ್, ಇವ್ರದೊಂದು ನಮ್ದೊಂದು ಒಂದು 10 ಜನ ಅಲ್ಲಿ ದೇವರಾಜ ಒಂದು 10 ಜನ.
ಟೋಟಲ್ ಎಷ್ಟು ಜನ?
ಇದು ಬರೀ ಮಲೆಹೊಡ್ನಳ್ಳಿ ಬಂದಿಲ್ಲ, ಅಲ್ಲೊಂದು ಏಕ, ಆಮೇಲೆ ಏಕ
ಒಟ್ಟು
ಇಲ್ಲಿ ನಮ್ಮೂರ್ದು ಒಂದು 10 ಜನ ಹೋಗಿದೆ ಸರ್ ಅಷ್ಟೇ.
ಅಣ್ಣ, ಉಳಿಯಂಗಡಿ
ಇವ್ರದ್ದು ನಮ್ದು ಇವ್ರದ್ದು
ಉಳಿಯಂಗಡಿ ಬಚ್ಚಿಕೊಪ್ಪಲವ್ರದ್ದು ಜಾಸ್ತಿ ಆನೆ ಆಗಿದೆ. ಮುಂದಕ್ಕಿರೋದು ಇಲ್ಲಿ ಮಲೆ ಒಡ್ನಳ್ಳಿ ಇಲ್ಲೊಂದು ಸ್ವಲ್ಪ ಬಿಟ್ರೆ ಪೂರ್ತಿ ಇರೋದು
ಹೋಗ್ತಾ ಹೋಗ್ತಾ
ಒಟ್ಟು ಎಷ್ಟು ಜನ ಡ್ಯಾಮೇಜ್ ಆಗೋದು?
ಎಲ್ಲೆಲ್ಲಿ ಈಗ ಕವಲೆಯಿಂದ ಎಲ್ಲೆಲ್ಲಿ
ಹುಳಿಗಂಗಡಿ
ಉಳಿಯಂಗಡಿ ಜಾಸ್ತಿ ಆನೆ ಆಗಿರೋದಣ್ಣ
ಸರ್. ಒಂದ್ 2 ಎಕರೆ ಟೊಮೊಟೊ ನೀರು ತುಂಬಿಕೊಂಡಿತ್ತು, ಬಟ್ ಭತ್ತ 15 ಎಕರೆ ಹೋಗಿದೆ ಸರ್ ಅಲ್ಲಿ ಚಾಕ್ರಳ್ಳಿ. ಅದ್ ಬಿಟ್ರೆ ಇಲ್ಲೊಂದ್ ಸ್ವಲ್ಪ ತೆಂಗಿನಕಾಯಿ ಇದು ಸ್ಟಾಕ್ ಮಾಡಿ ದೋಸೆ ಹೋಗೈತೆ. ಇವ್ರ ಜಮೀನಂತೂ ಪೂರ್ತಿ ಹೋಗೈತೆ ಪಾಪ ಇವ್ರದ್ದು. ಇವ್ರದ್ದಾಗೈತೆ. ಬಸ್ ಮರಗಳು ಹೋಗೋ ಅಷ್ಟೇ.
ಇದ್ರಿಂದ ಸರ್ ಭಾರಿ ಜನಕ್ಕೆ
ಈ ಶೀಘ್ರವಾಗಿ ಇದೊಂದು ಶೀಘ್ರವಾಗಿ ಕೆಲಸ ಮಾಡಿಸ್ಕೊಡಿ ಸರ್, ನಮ್ಗೆ ಪರಿಹಾರ ಬೇಕಲ್ಲ, ದಯವಿಟ್ಟು ಶೀಘ್ರ ಕೆಲಸ ಆಗ್ಬಿಡ್ಬೇಕಷ್ಟೇ. ಕೆಲಸ ಆಗ್ಬೇಕು, ನೀಟಾಗಿ ಆಗ್ಬೇಕು ಸರ್. ಇನ್ನೊಂದು
ಕೊಡಕ್ಕೆ ಇವ್ರಿಗೆ
ಸರ್, ಈಗ ನೀವು ಬಂದ್ರಲ್ಲ ರೋಡ್ ದಯವಿಟ್ಟು ಒಂದು ಮಾಡಿಸಿ ಸರ್, ದಯವಿಟ್ಟು.
ಸ್ವಾಮಿ, ಎಲ್ಲಾಗಿಂತ ಮೇನ್ ಅದೊಂದು ನಾವು ಕೇಳ್ಕೊತೀವಿ. ಬನ್ನಿ ಇಲ್ಲಿ.
ಸರ್ ಮಾತಾಡಗಂಟೆ ಸರ್ ಮಾತಾಡಗಂಟಿರಪ್ಪ. ಹಾ ಮಾತಾಡ್ಲಿ ಮಾತಾಡ್ಲಿ. ಹೌದಾ ಸರ್? ಒಂಚೂರು ಮೇಕ್ ಹೋಗ್ಬಿಡೋಣ ಸರ್, ಸಿಗ್ನಲ್ ಸಿಗ್ತಲ್ವ
ಅಣ್ಣ,
ಸರ್? ಈಗ ನಮ್ಮೂರ್ ನಮಗ್ ಗೊತ್ತು, ಬೇರೆ ಊರ್ದೆಲ್ಲ
ಏನಾರಲ್ಲಿ ಒಂದು ವರದಿ ಕೊಡಿ ಆಯ್ತು.
ಹಲೋ,
ಕೇಳೋ ಧರ್ಮ ಕೇಳೋ ಅಧಿಕಾರಿ
ಏನಿಲ್ಲ, ಅದು ನಾನು nagamangala ಬಂದಲ್ಲ, ಬಹುಶಃ ನಿಮ್ಮ ಗಮನಕ್ಕೂ ಬಂದಿರ್ತದೆ. ಮಲ್ಲೇಗೌಡನಹಳ್ಳಿ ಕೆರೆ ಅದು ಸಂಪೂರ್ಣ ಆಕ್ಚುಲಿ ಹೊಡೆದೋಗಿರೋದು. ಪ್ರತಿ ಇಲ್ಲಿ ಯಾವಾರು ನೀರು ನಿಂತಿರೋದಂತೆ ಪಾಪ. ಇಲ್ಲೆಲ್ಲ ತರಕಾರಿ ಬೆಳೆ ಎಲ್ಲ ತುಂಬ ಚೆನ್ನಾಗಿ ಬೆಳೀತಾರೆ, ನೋಡಿದೆ ಇಲ್ಲಿ ಉದ್ದಕ್ಕೂ. ಈಗ ಸ್ವಲ್ಪ ಒಂಚೂರು ಪರಿಹಾರದ್ದು ಕರೆಕ್ಟಾಗಿ ನೋಡಿ ಸ್ವಲ್ಪ ಇದು ಮಾಡಿಸಿ ಪಾಪ, ಏನು ಮಾಡೋಕ್ಕೆ.
ಸತಿ
ಪರಿಹಾರ ಮಾಡಿ ರಾಜಕೀಯ ಆಗಬಾರ್ದು ಪರಿಹಾರಕ್ಕೆ.
ಇಲ್ಲಿ ಸರ್
ನೋಡಿ ಸ್ವಲ್ಪ. ಆಮೇಲೆ ಕೆಲಸನ ಆ ಕೆರೆದ ಕೆಲಸ ಇಮ್ಮಿಡಿಯೇಟ್ ಆಗಿ ಕಂಪ್ಲೀಟ್ ಮಾಡಬೇಕು. ಅದೊಂದು ಇಮ್ಮಿಡಿಯೇಟ್ ನೋಡಿಸಿ ಅದು ಸ್ವಲ್ಪ ಇಮ್ಮಿಡಿಯೇಟ್ ಪರಿಹಾರದ್ದು ಏನು ಮ್ಯಾಕ್ಸಿಮಮ್ ಕೊಡೋಕ್ಕಾಗುತ್ತೆ ಸ್ವಲ್ಪ ನೋಡಿಸಿ. ಓಕೆ ಓಕೆ. ಅದು ಇಲ್ಲಿ ಕರೆಕ್ಟಾಗಿ ಮಾಡಿಲ್ಲ ಯಾರು. ಇದು ಇವು ನಮ್ಮ ವಿಲೇಜ್ ಅಕೌಂಟ್ ಕೇಳಿದ್ರೆ ನಮಗೆ ಬರಲ್ಲ, ಹಾರ್ಟಿಕಲ್ಚರ್ಗೆ ಬರುತ್ತೆ ಅಂತಾರಂತೆ. ಅಲ್ಲಿ
ಬೇಕಾದವ್ರದ್ದು ಮಾಡ್ತಾರೆ,
ನೋಡಿ.
ಇಲ್ಲಿ
ಯಾರು ಕೊಡೋದು 2,000 3,000 5,000.
ದುಡ್ಡಿನ ಪ್ರಶ್ನೆ
ಬೇಕಾಗಿಲ್ಲ ಅಣ್ಣ, ಅದು ಬೇಕಾಗಿಲ್ಲ ನಮ್ಗೆ.